ಸಡಿಲಗೊಳಿಸುವ ವ್ಯಾಯಾಮಗಳನ್ನು ಈ ದಿನ ಭಾಗ 2ರಲ್ಲಿ ಮಾಡೋಣ. ಈ ಅಭ್ಯಾಸವನ್ನು ಕತ್ತು ಹಾಗೂ ಕೈಗಳ ಚಲನೆಯಿಂದ ಮಾಡೋಣ. ಈ ಅಭ್ಯಾಸಗಳಿಗೂ ಪೂರಕ ಹಾಗೂ ರೇಚಕ ಎಂದರೆ ಉಸಿರನ್ನು ಒಳಗೆ ತೆಗೆದುಕೊಳ್ಳುವ ಹಾಗೂ ಉಸಿರನ್ನು ಹೊರಗೆ ಹಾಕುವ ಪ್ರಕ್ರಿಯೆ ಸಮಾನವಾಗಿ ನಡೆಯುತ್ತಿರುತ್ತದೆ. ಮೊದಲನೆಯ ಅಭ್ಯಾಸ ಕತ್ತನ್ನು ಮುಂದಕ್ಕೆ ಹಾಗೂ ಹಿಂದಕ್ಕೆ ಬಗ್ಗಿಸಿ ಮಾಡುವ ಅಭ್ಯಾಸ. ಈ ಅಭ್ಯಾಸಕ್ಕೆ ಗಲ್ಲವನ್ನು ಎದೆಗೆ ಮುಟ್ಟಿಸುವ ಪ್ರಯತ್ನ ಮಾಡೋಣ. ಎದೆಯ ಹತ್ತಿರ ತೆಗೆದುಕೊಂಡು ಹೋಗಿ ಪೂರಕವನ್ನು ಮಾಡ್ತಾ ಕತ್ತನ್ನು ಹಿಂದಕ್ಕೆ, ರೇಚಕವನ್ನು ಮಾಡ್ತಾ ಕತ್ತನ್ನು ಮುಂದಕ್ಕೆ. ಇದು ಒಂದು ಬಾರಿಯ ಅಭ್ಯಾಸ. ಇದೇ ರೀತಿ 4 ಬಾರಿಯ ಅಭ್ಯಾಸ. ಎರಡನೆಯ ಅಭ್ಯಾಸ ಕತ್ತನ್ನು ಬಲಕ್ಕೆ ಹಾಗೂ ಎಡಕ್ಕೆ ತಿರುಚಿ ಮಾಡುವ ಅಭ್ಯಾಸ. ಮೊದಲನೆಯದಾಗಿ ರೇಚಕವನ್ನು ಮಾಡುತ್ತಾ ಕತ್ತನ್ನು ಬಲಕ್ಕೆ ತಿರುಗಿಸಿ, ಪೂರಕವನ್ನು ಮಾಡ್ತಾ ಮಧ್ಯಕ್ಕೆ, ರೇಚಕವನ್ನು ಮಾಡ್ತಾ ಎಡಕ್ಕೆ, ಮಧ್ಯಕ್ಕೆ. ಇದು ಒಂದು ಬಾರಿಯ ಅಭ್ಯಾಸ. ಇದೇ ರೀತಿ 4 ಬಾರಿಯ ಅಭ್ಯಾಸವನ್ನು ಮುಂದುವರೆಸಿ. ಮುಂದಿನ ಅಭ್ಯಾಸ ಕತ್ತನ್ನು ಬಲಕ್ಕೆ ಹಾಗೂ ಎಡಕ್ಕೆ ಬಗ್ಗಿಸಿ ಮಾಡುವ ಅಭ್ಯಾಸ.
ಎಂದರೆ ಕಿವಿಯನ್ನು ಆ ಭುಜದ ಹತ್ತಿರ ತೆಗೆದುಕೊಂಡು ಹೋಗುವ ಪ್ರಯತ್ನ. ಕಿವಿಯು ಭುಜಕ್ಕೆ ಮುಟ್ಟುವುದಿಲ್ಲ, ಸಹಜ. ಆದರೆ ಭುಜವನ್ನು ಯಾವುದೇ ರೀತಿ ಎತ್ತುವುದು ಹಾಗೂ ಇಳಿಸುವುದು ಇದನ್ನು ಮಾಡದೆ ಕತ್ತನ್ನು ಬದಿಗೆ ಬಗ್ಗಿಸಿ ಮಾಡುವ ಅಭ್ಯಾಸ. ರೇಚಕವನ್ನು ಮಾಡುತ್ತಾ ಬಲಕ್ಕೆ ಕತ್ತನ್ನು ಬಗ್ಗಿಸಿ, ಪೂರಕವ ಮಾಡುತ್ತಾ ಮಧ್ಯ, ರೇಚಕವನ್ನು ಮಾಡುತ್ತಾ ಎಡಕ್ಕೆ ಬಗ್ಗಿಸಿ. ಇದು ಒಂದು ಸುತ್ತಿನ ಅಭ್ಯಾಸ. ಇನ್ನು 4 ಸುತ್ತಿನ ಇದೇ ಅಭ್ಯಾಸ. ಮುಂದಿನ ಅಭ್ಯಾಸ ಕತ್ತನ್ನು ತಿರುಗಿಸಿ ಮಾಡುವ ಅಭ್ಯಾಸ. ಎಂದರೆ ಕತ್ತನ್ನು ಸುತ್ತಿಸಿ ಮಾಡುವ ಅಭ್ಯಾಸ. ಮೊದಲನೆಯ ದಿಕ್ಕು ಎಂದರೆ ಕತ್ತನ್ನು ಕೆಳಕ್ಕೆ ಬಗ್ಗಿಸಿ ಬಲದಿಂದ ಹಿಂದಕ್ಕೆ, ಎಡಕ್ಕೆ ಮತ್ತು ಮುಂದಕ್ಕೆ. ಇದೇ ಅಭ್ಯಾಸ ಇನ್ನೂ 2 ಬಾರಿ. ವಿರುದ್ಧ ದಿಕ್ಕಿನಲ್ಲಿ ಎಂದರೆ ಕತ್ತನ್ನು ಮುಂದೆ, ಎಡ, ಹಿಂದೆ ಹಾಗೂ ಬಲ ಈ ದಿಕ್ಕಿನಲ್ಲಿ ಇನ್ನೂ 2 ಬಾರಿ ಪುನರಾವರ್ತಿಸಿ. ಸಹಜ ಉಸಿರಾಟ. ಕತ್ತುಗಳ ಸ್ನಾಯುಗಳಲ್ಲಿ ಆಗಿರುವ ಬದಲಾವಣೆಯನ್ನ ಗಮನಿಸುತ್ತಾ ಸಹಜವಾಗಿ ಉಸಿರಾಟ ನಡೆಯುತ್ತಿರಲಿ.
ಮುಂದಿನ ಅಭ್ಯಾಸ ಕತ್ತು ಹಾಗೂ ಕೈಗಳಿಗೆ ಎಳೆತವನ್ನು ನೀಡುವ ಅಭ್ಯಾಸ. ಈ ಅಭ್ಯಾಸಕ್ಕೆ ಎರಡೂ ಕೈಗಳನ್ನು ಭುಜದ ನೇರಕ್ಕೆ ಬದಿಯಿಂದ ಮೇಲಕ್ಕೆ ಎತ್ತಿ ಕೈ ಬೆರಳುಗಳು ದೇಹವನ್ನು ನೋಡುತ್ತಿರುತ್ತವೆ. ಪೂರಕ ರೇಚಕವನ್ನು ಸಮಾನವಾಗಿ ಮಾಡ್ತಾ ಸಹಜ ಉಸಿರಾಟವನ್ನು ಮಾಡ್ತಾ ಬೆರಳುಗಳನ್ನು ಚಾಚಿ ಮಣಿಕಟ್ಟನ್ನು ಮುಂದಕ್ಕೆ ಹಿಂದಕ್ಕೆ ಟಾಟಾ ಬಾಯ್ ಬಾಯ್ ಹೇಳುವ ರೀತಿಯಲ್ಲಿ ಇಡೀ ಕೈಯನ್ನು ತಿರುಗಿಸಿ. ಇನ್ನು 2 ಬಾರಿ ಇದೇ ಅಭ್ಯಾಸ. ನಿಧಾನವಾಗಿ ಎರಡೂ ಕೈಯನ್ನು ತೊಡೆಯ ಮೇಲೆ ಇರಿಸಿ ಸಹಜವಾದ ಉಸಿರಾಟ. ಮುಂದಿನ ಅಭ್ಯಾಸ ಭುಜವನ್ನು ತಿರುಗಿಸಿ ಮಾಡುವ ಅಭ್ಯಾಸ. ಈ ಅಭ್ಯಾಸಕ್ಕೆ ಮೊಣಕೈಯನ್ನು ಮಡಿಸದೆ ಮಾಡುವುದು. ಬಲಗೈ ಇದನ್ನು ಮೇಲ್ಗಡೆಯಿಂದ ಕೆಳಗಡೆ ತನಕ ವೃತ್ತಾಕಾರವಾಗಿ ತಿರುಗಿಸಿ. ವಿರುದ್ಧ ದಿಕ್ಕಿನಲ್ಲಿ ಇದೇ ರೀತಿ ಎಡಗೈಯಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಸಹಜ ಉಸಿರಾಟ. ಮೊಣಕೈಯನ್ನು ಮಡಿಸಿ ಭುಜದ ಸುತ್ತಿಸುವಿಕೆಯನ್ನು ಮಾಡುವ ಅಭ್ಯಾಸ. ಈ ಅಭ್ಯಾಸಕ್ಕೆ ಎರಡೂ ಕೈಗಳನ್ನು ನೇರವಾಗಿ ಮುಂದಕ್ಕೆ ಚಾಚಿ ಮೊಣಕೈಯ ಹತ್ತಿರ ಮಡಿಸಿ ಎರಡೂ ಮೊಣಕೈ ಎದೆಯ ಮುಂದೆ ಮುಟ್ಟುತ್ತಿರಬೇಕು. ಪೂರಕವನ್ನು ಮಾಡ್ತಾ ಎರಡೂ ಕೈಗಳನ್ನು ಮೇಲಕ್ಕೆ, ಹಿಂದಕ್ಕೆ, ಬದಿಗೆ ಹಾಗೂ ಕೆಳಕ್ಕೆ ಈ ದಿಕ್ಕಿನಲ್ಲಿ ತಿರುಗಿಸ್ತಾ ಇರಿ. ಇನ್ನು 3 ಬಾರಿ ಇದೇ ಅಭ್ಯಾಸ ನಿಧಾನವಾಗಿ. ವಿರುದ್ಧ ದಿಕ್ಕಿನಲ್ಲಿ ಕೆಳಗಡೆ, ಹಿಂಬದಿ, ಮೇಲ್ಭಾಗ, ಮುಂದೆ ನಿಧಾನವಾಗಿ. ಸಹಜ ಉಸಿರಾಟ. ಮೊಣಕೈಯನ್ನು ಮಡಿಸಿ ಮಾಡುವ ಅಭ್ಯಾಸ. ಈ ಅಭ್ಯಾಸಕ್ಕೆ ಪೂರಕವನ್ನು ಮಾಡ್ತಾ ಎರಡೂ ಕೈಗಳನ್ನು ನೇರವಾಗಿ ದೇಹದ ಮುಂದೆ ಭುಜದ ನೇರಕ್ಕೆ ತೆಗೆದುಕೊಂಡು ಬನ್ನಿ. ಅಂಗೈಯನ್ನು ಮೇಲೆ ಮಾಡಿ ಪೂರಕವನ್ನು ಮಾಡ್ತಾ ಮೊಣಕೈಯ ಹತ್ತಿರ ಮಡಿಸಿ ರೇಚಕವನ್ನು ಮಾಡ್ತಾ ಕೈಯನ್ನು ಚಾಚಿ ಎರಡನೆಯ ಸುತ್ತು. ಇನ್ನು 3 ಬಾರಿ ಇದೇ ಅಭ್ಯಾಸ. ಮೊಣಕೈಯನ್ನು ಸುತ್ತಿಸಿ ಮಾಡುವ ಅಭ್ಯಾಸ. ಈ ಅಭ್ಯಾಸಕ್ಕೆ ಒಂದೊಂದೇ ಕೈ ಒಂದೊಂದು ಸಲಕ್ಕೆ ಮಾಡೋಣ. ಬಲಗೈಯನ್ನು ಮೇಲೆ ಚಾಚಿ ಭುಜದ ನೇರಕ್ಕೆ, ಎಡಗೈಯ ಸಹಾಯದಿಂದ ಮೊಣಕೈಯನ್ನು ವೃತ್ತಾಕಾರವಾಗಿ ತಿರುಗಿಸಿ. ವಿರುದ್ಧ ದಿಕ್ಕಿನಲ್ಲಿ. ಇದೇ ಅಭ್ಯಾಸ ಎಡಗೈಯಲ್ಲಿ. ನಿಧಾನವಾಗಿ ಕೈಯನ್ನು ಕೆಳಗಡೆ ಇಳಿಸಿ. ಸಹಜ ಉಸಿರಾಟ.
ಮಣಿಕಟ್ಟನ್ನು ಸುತ್ತಿಸಿ ಮಾಡುವ ಅಭ್ಯಾಸ. ಈ ಅಭ್ಯಾಸಕ್ಕೆ ಎರಡೂ ಕೈಗಳನ್ನು ಭುಜದ ನೇರಕ್ಕೆ ಮೇಲಕ್ಕೆ ಚಾಚಿ ಹೆಬ್ಬೆರಳನ್ನು ಒಳಗೆ ಇಡುತ್ತಾ ಮುಷ್ಟಿಯನ್ನು ಕಟ್ಟಿ, ಈಗ ಮುಷ್ಟಿಯನ್ನು ವೃತ್ತಾಕಾರವಾಗಿ ತಿರುಗಿಸಿ ವಿರುದ್ಧ ದಿಕ್ಕಿನಲ್ಲಿ ಮಣಿಕಟ್ಟಿನ ಜಂಟಿಯಿಂದ ಮೇಲಕ್ಕೆ ಹಾಗೂ ಕೆಳಕ್ಕೆ ಮಾಡುವ ಅಭ್ಯಾಸ. ಪೂರಕವನ್ನು ಮಾಡ್ತಾ ಎರಡು ಕೈಯನ್ನು ಮುಂದಕ್ಕೆ ಅದೇ ರೀತಿ ಚಾಚಿ, ಇನ್ನೊಮ್ಮೆ ಪೂರಕವನ್ನು ಮಾಡ್ತಾ ಎರಡು ಕೈಯನ್ನು ಮೇಲಕ್ಕೆ, ರೇಚಕವನ್ನು ಮಾಡ್ತಾ ಕೆಳಕ್ಕೆ. ಇನ್ನು 4 ಬಾರಿ ಇದೆ ಅಭ್ಯಾಸ. ಕಡೆಯ ಅಭ್ಯಾಸ, ಬೆರಳುಗಳನ್ನು ಮಡಿಸಿ ಚಾಚಿ ಮಾಡುವ ಅಭ್ಯಾಸ. ಈ ಅಭ್ಯಾಸಕ್ಕೆ ಎರಡೂ ಕೈಗಳನ್ನು ಮೊಣಕೈ ಹತ್ತಿರ ಮಡಿಸಿ, ಆದರೆ ಅಂಗೈಯಲ್ಲಿ ಮುಷ್ಟಿಯನ್ನು ಮಾಡಿ ಪ್ರಾರಂಭಿಸೋಣ. ರೇಚಕವನ್ನ ಮಾಡ್ತಾ ಕೈ ಬೆರಳುಗಳನ್ನು ಸಾಕಷ್ಟು ಹೊರಕ್ಕೆ ಚಾಚಿ ಪೂರಕವನ್ನ ಮಾಡ್ತಾ ಮುಷ್ಟಿಯನ್ನ ಕಟ್ಟಿ. ರೇಚಕ, ಪೂರಕ. ಇನ್ನು 3 ಬಾರಿ ಇದೇ ಅಭ್ಯಾಸ. ಕಣ್ಣನ್ನು ಹಗೂರಾಗಿ ಮುಚ್ಚಿ ಕತ್ತಿನ ಹಾಗೂ ಕೈಯ ಭಾಗದಲ್ಲಿ ಆಗಿರುವ ಬದಲಾವಣೆಯನ್ನ ಸೂಕ್ಷ್ಮವಾಗಿ ಗಮನಿಸಿ. ಈ ಅಭ್ಯಾಸಗಳೊಂದಿಗೆ ಸಡಿಲಗೊಳಿಸುವ ವ್ಯಾಯಾಮಗಳು ಭಾಗ 2 ಮುಗಿಸುತ್ತಿದ್ದೇವೆ. ಧನ್ಯವಾದಗಳು.